Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮನೇಲಿ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಏನಕ್ಕೆ ಈ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ತಿರೋದು ಅಂದರೆ, ನಾಳೆ ಪಾಪುದು ನಾಮಕರಣ ಇದೆ. ಹಾಗಾಗಿ ಅಕ್ಕ, ಭಾವ, ತಮ್ಮ ಇವರೆಲ್ಲ ಡೆಕೋರೇಷನ್ ಮಾಡ್ತಿದ್ದಾರೆ. ಅವ್ರದ್ದೇ ಓನ್ ಐಡಿಯಾದಲ್ಲಿ ಮಾಡ್ತಿದ್ದಾರೆ. ಯೂಟ್ಯೂಬೆಲ್ಲ ಸರ್ಚ್ ಮಾಡಿ ಅದು ಇದು ನೋಡಿಕೊಂಡು ನೋಡೋಣ ಹೇಗಾಗುತ್ತೆ ಅಂತ. ಎಲ್ಲರೂ ಪಾಪ ರಾತ್ರಿ ಆಗಿದೆ ಇನ್ನೂ, ಅವ್ರು ಬಂದಿದ್ದೇ ರಾತ್ರಿ ಆಯಿತು. ರಾತ್ರಿ ಕೂತ್ಕೊಂಡು ಇನ್ನೂ ಯಾರೂ ಊಟನೇ ಮಾಡ್ಕೊಂಡಿಲ್ಲ. ರೆಡಿ ಮಾಡ್ತಾ ಇದ್ದಾರೆ. ಇದು ರೆಡಿ ಆದಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಅವ್ರು ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮ ಪಾಪುನ ಆಟ ಆಡಿಸ್ತಾ ಇದ್ದಾರೆ. ಪಾಪುನೂ ಮಲ್ಕೊಂಡಿಲ್ಲ ನೋಡಿ, ಪಾಪುನ ಆಟ ಆಡಿಸ್ತಾ ಇದ್ದಾರೆ. ಅವನಿಗೆ ಬಟ್ಟೆ ಏನೂ ಹಾಕ್ಕೊಟ್ಟಿಲ್ಲ, ಅಷ್ಟು ಸೆಕೆ ಇದೆ, ಹಂಗಾಗಿ ಅವನಿಗೆ ಬಟ್ಟೆ ಏನೂ ಹಾಕ್ಕೊಟ್ಟಿಲ್ಲ. ಎಲ್ಲ ಆನ್ಲೈನಿಂದ ಪರ್ಚೇಸ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ನೋಡ್ಬೇಕು ಹೆಂಗಾಗುತ್ತೆ ಅಂತ. ತುಂಬ ಹೊತ್ತಾಯಿತು, ಇವಾಗ ಒಂದು 10 ಗಂಟೆ ಆಗಿರ್ಬೋದು ರಾತ್ರಿ. ಈ ಸೌಂಡಲ್ಲಿ ಪಾಪುನೂ ಮಲ್ಕೊಂಡಿಲ್ಲ. ಒಂದೊಂದು 10-11 ಗಂಟೆ ಆಗುತ್ತೆ ಮಲ್ಕೊಳ್ಳೋಕ್ಕೆ. ಡೆಕೋರೇಷನ್ ಮಾಡಬೇಕು ಅಂತ ಎಲ್ಲ ತೊಗೊಂಡು ಬಂದು ಇಟ್ಟಿದ್ರು, ಏನೂ ಪ್ಲ್ಯಾನೇ ಇರಲಿಲ್ಲ. ಅವ್ರು ಬಂದು ಈ ಥರ ಮಾಡಿದರೆ ಹೇಗಿರುತ್ತೆ ಅಂದರೆ, ನಮ್ಮ ಮನೆ ಸಣ್ಣದಾಗಿರೋದ್ರಿಂದ ಎಲ್ಲಿ ಡೆಕೋರೇಷನ್ ಮಾಡಬೇಕು ಅಂತಲೇ ಗೊತ್ತಿರಲಿಲ್ಲ. ಎಲ್ಲ ತೊಗೊಂಡು ಬಂದು ಎಲ್ಲರೂ ನಿಂತ್ಕೊಂಡು ನೋಡಿದ್ದು ಏನು ಮಾಡಬೇಕು ಅಂತ. ಆಮೇಲೆ ಸ್ವಲ್ಪ ಅಲ್ಲಿ ನಾವು ಶೋಕೇಸ್ ಇದೆಯಲ್ಲ ಅಲ್ಲಿ ಮಾಡೋಣ ಅಂದ್ಕೊಂಡು ಅಲ್ಲಿ ಈ ಥರ ಕವರ್ ಮಾಡಿದ್ದು. ಆದರೂ ಮೊಳೆ ಏನು ಹೊಡೆಯೋಂಗಿಲ್ಲ, ಅಲ್ಲಿ ಹೊಡೆಯೋಕ್ಕೂ ಆಗಲ್ಲ, ಗಟ್ಟಿ ಇದೆ ಗೋಡೆ. ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ಹೆಂಗೋ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಟೈಮ್ ಆಗಿದ್ದು. ಅಂದರೆ ಪ್ಲ್ಯಾನ್ ಇರಲಿಲ್ವಲ್ಲ, ಎಲ್ಲಿ ಮಾಡೋದು ಏನು ಮಾಡೋದು ಅಂತ. ತುಂಬ ಆ ಕಡೆ ಗೋಡೆಯಲ್ಲೆಲ್ಲ ಇಟ್ಟು ಎಲ್ಲ ನೋಡಿದರು, ಎಲ್ಲೂ ಸರಿ ಆಗಲಿಲ್ಲ. ಇನ್ನು ಅಲ್ಲಿ ಮಾಡಿದ್ರಷ್ಟೇ. TV ಎಲ್ಲ ತೆಗೆದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಜಾಗ ಆಗುತ್ತೆ. ಎಲ್ಲ ಜನಗಳು ಬಂದ್ರೂ ಕೂತ್ಕೊಳ್ಳೋಕೆ ಏನು ಜಾಗ ಇಲ್ಲ, ಎಲ್ಲ ಹೊರಗೆ ಶಾಮಿಯಾನ ಹಾಕಿ ಇದು ಚೇರೆಲ್ಲ ಇಟ್ಟಿದ್ದಾರೆ, ಹೊರಗೆ ಕೂತ್ಕೊಳ್ಳೋದು. ಒಳಗೆ ಎಲ್ಲೂ ಜಾಗನೇ ಇಲ್ಲ ಯಾರಿಗೂ ಕೂತ್ಕೊಳ್ಳೋಕ್ಕೆ. ಎಲ್ಲ ನಾಳೆ ನಾನು ವ್ಲಾಗ್ ಮಾಡ್ತೀನಿ, ಪಾಪುಗೆ ನಾಮಕರಣ ಮಾಡೋದೆಲ್ಲ ವ್ಲಾಗ್ ಮಾಡ್ತೀನಿ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಫುಲ್ ಅಂದರೆ ಹೇಗಿತ್ತು ಡೆಕೋರೇಷನ್ ಅಂತ. ಅದರಲ್ಲಿ ನಾನು ಹಾಕ್ತೀನಲ್ಲ, ಆವಾಗ ಗೊತ್ತಾಗುತ್ತೆ. ನೋಡಿ, ಇಷ್ಟು ರೆಡಿ ಆಗಿದೆ. ಸ್ವಲ್ಪ ರಾತ್ರಿನೂ ಆಯ್ತಲ್ಲ, ಎಲ್ಲರಿಗೂ ನಿದ್ದೆನೂ ಬರ್ತಾಯಿತ್ತು. ಅಂಥದ್ರಲ್ಲೂ ಇಷ್ಟು ರೆಡಿ ಆಗಿದೆ. ಇನ್ನೂ ಸ್ವಲ್ಪ ಕೆಲಸ ಇದೆ. ಪಾಪುದು ನೇಮೆಲ್ಲ ಬರೆದು ಅದಕ್ಕೆ ಸ್ವಲ್ಪ ಇನ್ನೂ ಇದೆ ರೆಡಿ ಮಾಡೋಕ್ಕೆ. ನೋಡಿ, ಇಷ್ಟು ಮಾಡಿದ್ದಾರೆ ಪಾಪ. ಚೆನ್ನಾಗಿ ಕಾಣಿಸ್ತಿತ್ತು ನೈಟ್, ಆ ಲೈಟೆಲ್ಲ ಇದೆಯಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ.
ಈ ಥರ ಇದೆಲ್ಲ ಅಕ್ಕನೇ ತಗೊಬಂದಿದ್ದು. ಅಲ್ಲಿ ನಮಗೆ ಗೊತ್ತೇ ಇರಲಿಲ್ಲ ಈ ಥರದ್ದೆಲ್ಲ ಪ್ಲ್ಯಾನ್ ಇದೆ, ಈ ಥರ ಮಾಡ್ತೀವಿ ಅಂತ. ಅವಳು ಬಂದಮೇಲೆ ಗೊತ್ತಾಗಿದ್ದು. ಇಬ್ಬರು ಅಕ್ಕಂದಿರು ನೋಡಿ. ಪಾಪುಗೆ ಖುಷಿಯಾಗಿದೆ ಲೈಟಿಂಗ್ಸ್ ಎಲ್ಲ ನೋಡಿ. ಅಪ್ಪ ಆಟ ಆಡಿಸ್ತಾರೆ ಲೈಟಿಂಗ್ಸ್ ನೋಡೋಕ್ಕೆ ಅವನಿಗೆ. ಅಲ್ಲೇ ಮಲಗಿಸಿದ್ದಾರೆ, ಆಟ ಆಡಿಸ್ತಾ ಇದ್ದಾರೆ ಅಪ್ಪ. ಅವನಿಗೂ ಖುಷಿಯಾಗಿದೆ ಲೈಟೆಲ್ಲ ನೋಡಿ. ನಮ್ಮದು ಸ್ವಲ್ಪ ಸಣ್ಣ ಮನೆ ಅಲ್ವಾ, ಹಾಗಾಗಿ ಇರೋ ಜಾಗದಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಟಿವಿನೆಲ್ಲ ಹೊರಗಿಟ್ಕೊಂಡು ಈ ಡೆಕೋರೇಷನ್ ಮಾಡಿರೋದು. ಟಿವಿ ಎಲ್ಲ ಹೊರಗಿಡ್ತಾರೆ ಇನ್ನು ನಾಳೆ. ದಿವಾನ್ ಕಾಟು, ಟಿವಿ ಇದೆಲ್ಲ ಹೊರಗಿಟ್ಟು, ಜಾಗ ಇಲ್ಲ ಅಷ್ಟು. ಪುಟಾಣಿ ಮನೆ, ನಾವು ರೆಂಟಿಗಿರೋದು. ನನ್ನ ವ್ಲಾಗಲ್ಲೆಲ್ಲ ಇರುತ್ತೆ, ನಮ್ಮ ಮನೆ ತೋರಿಸಿದ್ದೀನಿ. ಸಣ್ಣ ಸಣ್ಣ ರೂಮ್ಸ್ ಆಯಿತಾ, ಹಾಗಾಗಿನೇ ನಾನು ಬೇಗ ಅಲ್ಲಿಗೆ ಹೋಗಿದ್ದೆ ಹಸ್ಬೆಂಡ್ ಮನೆಗೆ. ಇದೆಲ್ಲ ತೆಗೆದು ಹೊರಗಿಡಬೇಕು, ನಾಳೆ ಎಲ್ಲ ಜನ ಬಂದಾಗ ಕಷ್ಟ ಆಗುತ್ತಲ್ಲ ಅದಕ್ಕೆ. 10:58 ಆಯಿತು ನೋಡಿ ಟೈಮು. ಅಕ್ಕಂದಿರು ಮತ್ತು ಅಮ್ಮನೂ ಕೂತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲರಿಗೂ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you so much. Bye, take care, love you all.